ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಬಿಂಬಲಕಾಯಿಂದ ಒಂದು ತೊಕ್ಕು ಮಾಡುವ. ಇದಕ್ಕೆ ಮಡ್ಡಿ ಹೇಳು ಹೇಳ್ತಾ ಒಂದು ಎಂಟತ್ತು ಒಣಮೆಣಸು, ಒಂದು ಚೂರಿಂಗು, ಉಪ್ಪನ್ನು ಹುರಿದಿಟ್ಟದ್ದು, ಇದು ಹುರಿದು ಡ್ರೈ ಆಗಿಟ್ಟು ಮಾಡಿಟ್ಟದ್ದು. ಈಗ ಬೀಸ ಇದ್ರ ಒಂದು ಎಂಟತ್ತು ಒಣಮೆಣಸು, ಈ ಹುರಿದ ಉಪ್ಪು ಒಟ್ಟಿಗೆ ಎಲ್ಲದು ಹಾಕಿ ಬೀಸ. ಇಂಗು ಒಂಚೂರು, ನೈಸ್ ಪೇಸ್ಟ್ ಆಗ ಇದು. ಈಗ ಈಗ ಬೀಸುವ. ಈಗ ಈಗ ಪೇಸ್ಟ್ ಮಾಡಿದ್ದಾತು. ನೀರು ಮಾತ್ರ ಎಲ್ಲೂ ತಾಗ್ಸಲಿಲ್ಲ. ಇದಕ್ಕೊಂದು ಇಂಗು ಸಾಸಿವೆ ಕಾಳು ಒಂದು ಒಗ್ಗರಣೆ ಹಾಕೋ. ಒಂದು ಹದಿನೈದು ದಿನ ಇತ್ತು, ಬಹಳ ಬೇಗ ಆಗ್ತಿದು. ಒಂದು ಅರ್ಧ ಚಮಚ ಸಾಸಿವೆ ಹಾಕ್ರೆ ಸಾಕು, ಒಂಚೂರು ಸಣ್ಣ ಇಂಗು. ಈಗ ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಆಯ್ತು. ಬಿಸಿ ಬಿಸಿ ಅನ್ನಕ್ಕೆ ಬಹಳ ರುಚಿಯಾಗಿರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರ್ತಿದು. ಒಂದು ಹದಿನೈದು ದಿನ ಇಟ್ಕೊಳ್ಳಕ್ಕು. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.